ಓ ನಮಸ್ಕಾರ ರೀ ಪ್ರತಾಪ್, ನಿಮ್ಮನ್ನೇ ಭೇಟಿಯಾಗಲು ಹೊರಟಿದ್ದೆ, ಅನಿಶ್ಚಿತವಾಗಿ ತಾವೇ ಭೇಟಿಯಾದ್ರಲ್ಲ. ನೋಡಿ, ಇದೇ ತಿಂಗಳ ಕೊನೆಯ ತಾರೀಕಿಗೆ ನನ್ನ ಮಗಳ ಮದುವೆ ಇದೆ, ದಯವಿಟ್ಟು ತಾವು ತಪ್ಪದೆ ಬರಬೇಕು. ಹಾ, ತೆಗೆದುಕೊಳ್ಳಿ ಮ್ಯಾರೇಜ್ ಇನ್ವಿಟೇಷನ್ ಕಾರ್ಡ್.
ಆಯ್ತು ಲಕ್ಷ್ಮಣರಾಯರೇ, ತಪ್ಪದೆ ಈ ಮದುವೆಗೆ ಬಂದು ಅಕ್ಷತೆ ಹಾಕಿ ವಧುವರರಿಗೆ ಶುಭ ಹಾರೈಸುತ್ತೇನೆ. ಆಯ್ತೆ?
ಇವ್ರು ಯಾವಾಗ್ಲೂ ಶುಭ ಕಾರ್ಯಕ್ಕೆ ಅಷ್ಟೇ ಬರ್ತಾರ್ರಿ ಶಿವ. ನಮ್ ಸಾವುಕಾರ ಆಶೀರ್ವಾದ ಅಂದ್ರೆ ಸಾಕ್ಷಾತ್ ಶಿವನ ಆಶೀರ್ವಾದ. ಯಾಕ್ರಿ ಶಿವ?
ನೋಡಿ ಪ್ರತಾಪ್, ನೀವು ನನ್ನ ಮೇಲೆ ಕೋಪಿಸಿಕೊಂಡಿದ್ದಂತೆ ತಿಳಿದುಕೊಂಡಿದ್ದೆ. ಯಾಕಂದರೆ ನಾನು ಅಧಿಕಾರದ ಸ್ಥಾನದಲ್ಲಿದ್ದಾಗ ನಿಮಗೆ ಅಂತ ಕಠಿಣ ಶಿಕ್ಷೆ ವಿಧಿಸಿದ್ದೆ. ಅದನ್ನೆಲ್ಲ ಮರೆತು ನನ್ನ ಜೊತೆಯಲ್ಲಿ ಸಹಕರಿಸಿ ಮಾತನಾಡ್ತಿರುವಲ್ಲ, ನಿಜವಾಗ್ಲೂ ತಾವು ಬಹಳ ಒಳ್ಳೆಯವರು.
ಛೇ ಛೇ, ಏನು ಲಕ್ಷ್ಮಣರಾಯರೇ, ಆ ಹಳೆ ವಿಷಯಗಳನ್ನು ಪುನಃ ನೆನಪಿಗೆ ತಂದುಕೊಳ್ಳಬೇಕಾಗಿತ್ತೇನು? ನೋಡಿ, ಆ ಸಂದರ್ಭದಲ್ಲಿ ನಾನು ಅಪರಾಧಿಯ ಸ್ಥಾನ, ನೀವು ಅಧಿಕಾರದ ಸ್ಥಾನದಲ್ಲಿದ್ದೀರಿ. ನಿಮ್ಮ ಕರ್ತವ್ಯಕ್ಕನುಗುಣವಾಗಿ ನಿಮ್ಮ ಸ್ಥಾನಕ್ಕೆ ಬೆಲೆ ಕೊಟ್ಟು ನನ್ನನ್ನು ಕತ್ತಲ ಕೋಣೆಗೆ ಕಳಿಸಿ. ನನ್ನ ದುರಾದೃಷ್ಟ ಯೋಗ ಏನೋ ವನವಾಸ ಮುಗಿಸಿದೆ, ಜೈಲು ಶಿಕ್ಷೆ ಅನುಭವಿಸಿ ಹೊರಗೆ ಬಂದೆ. ಈಗ ಆ ಕೈ ಘಟನೆಗಳನ್ನೆಲ್ಲ ನೆನಪಿಗೆ ತಂದುಕೊಳ್ಳಲಿಕ್ಕೆ ನನಗೂ ಇಷ್ಟವಿಲ್ಲ. ಎನ್ನ ಮೇಲೆ ನಾವು ನೀವು ಹತ್ತಿರದ ಆತ್ಮರಾಗಿರೋಣ. ಆಯ್ತೆ?
ಸಾವುಕಾರ ಸಾಕ್ಷಾತ್ ಶ್ರೀ ರಾಮಚಂದ್ರ ತನ್ನ ತಮ್ಮ ಲಕ್ಷ್ಮಣ ಹೇಳಿದ್ದೇನು ಮಾತು ಯಾಕ್ರಿ ಶಿವ?
ನೀವು ಹೇಳಿದಂತಾಗಲಿ ಪ್ರತಾಪ್, ನಾವು ನೀವು ಆತ್ಮೀಯರಾಗಿರೋಣ. ನೋಡಿ, ಮೈಸೂರಿನಲ್ಲಿ ನನ್ನೊಬ್ಬ ಸ್ನೇಹಿತರಿದ್ದಾರೆ, ಅವರನ್ನು ಕಾಣಲು ನಾನು ಅರ್ಜೆಂಟ್ ಹೋಗಬೇಕು. ನಾನಿನ್ನು ಬರುತ್ತೇನೆ. ಸತ್ಯಪ್ಪ, ದಯವಿಟ್ಟು ತಾವು ತಪ್ಪದೆ ಮದುವೆ ಬರಬೇಕು. ನಮಸ್ಕಾರ, ಬರುತ್ತೇನೆ.
ಆಯ್ತು ರೀ ಶಿವ, ತಪ್ಪದೇ ಬರ್ತೀವಿ. ಹನುಮಂತನ ಬಿಟ್ಟು ಬಾಲ ಇರ್ತಾನೆ ಯಾಕ್ರಿ ಶಿವ?
ಸತ್ಯಪ್ಪ, ಬೇಟೆಗಾರ ಬಯಸಿದ ಜಿಂಕೆ ತಾನಾಗಿಯೇ ಬಂದು ಬಲಿಯಲ್ಲಿ ಬಿದ್ದ. ನಾ ಕಟ್ಟಿದ ಕನಸು ನನಸಾಗಲು ಕೊನೆಯ ದಿನ ಹಿಂದೆ ಉಳಿದಿದೆ. ಸತ್ಯಪ್ಪ, ತಕ್ಷಣ ನೀನೊಂದು ಕೆಲಸ ಮಾಡಬೇಕು.
ಏನ್ ಕೆಲಸ ಹೇಳ್ರಿ ಶಿವ, ತಪ್ಪದೇ ಮಾಡ್ತೀವಿ ನಾವು.
ಬಾ ಹೀಗೆ. ನಾ ಹೇಳಿದ ವಿಷಯ ತಿಳಿಯಿತು ತಾನೆ? ಆ ಕೆಲಸ ಬಹಳ ಜಾಗ್ರತೆಯಿಂದ ನಿರ್ವಹಿಸಬೇಕು. ಅರ್ಥವಾಯ್ತೆ?
ಆಯ್ತು ಬಿಡ್ರಿ ಶಿವ, ನಿಮ್ಮ ಕೆಲಸ ಸಕ್ಸಸ್ ಐತೆ ಅಂತ ಹೇಳ್ರಿ. ಇನ್ನು ನಾ ಬರ್ತೇನೆ ರೀ ಶಿವ, ಬರ್ತೇನೆ.
ಸಾವಿರ ಆಸೆಗಳ ವರಿಯನ್ನು ಒತ್ತು ಸುಂದರ ಸಂಸಾರದ ದೋಣಿಯನ್ನು ಹತ್ತಲು ಅವಕಾಶ ತಂದುಕೊಂಡ ಶಾಂತೇಶನ ಬಾಳಿಗೆ ಹಚ್ಚುವೆ ಮುಳ್ಳಿನ ಬೇಲಿಯನ್ನು. ಹಲವು ವರ್ಷಗಳಿಂದ ಸಾಧಿಸುತ್ತಾ ಬಂದ ನನ್ನ ಸೇಡಿನ ಪ್ರತಿಫಲ ತೀರಿಸಿಕೊಳ್ಳಲು ಇದೇ ನನಗೆ ಸಮಯ. ನಾಳೆ ನಡೆಯುವ ಮಂಗಳ ಕಾರ್ಯದಲ್ಲಿ ಶಾಂತೇಶ್ ಹಾಗೂ ಪದ್ಮ ವಧುವರರಾಗಿ ಕೂಡುವರಂತೆ, ಇಲ್ಲ ಮದುಮಕ್ಕಳಾಗಿ ಕೂಡುವರಂತೆ. ಅಂದರವೆಂಬ ಅರಮನೆಯಲ್ಲಿ ಅದೆಲ್ಲವರ ಕಾಲ್ಪನಿಕ ಕನಸು ಮಾತ್ರ. ನನ್ನ ಛಲ ದಿಂಗಿತವನ್ನು ತೀರಿಸಿಕೊಳ್ಳಲು ದ್ವಾಪರಯುಗದಲ್ಲಿ ಬಾಹುಬಲಿಷ್ಠನೆನಿಸಿಕೊಂಡ ದುಶಾಸನ ದ್ರೌಪದಿ ಎಂಬ ಹೆಣ್ಣಿಗಾಗಿ ಮಣ್ಣು ಮುಕ್ಕಿ ಹೋದ. ಎಂತೆಂತ ಮೇಧಾವಿಗಳು ಮಣ್ಣು ಮುಕ್ಕಿ ಹೋಗಿದ್ದಾರೆ. ಆದರೆ ಈ ಪ್ರಾಪ್ತ ಪ್ರಾಂತಗಳ ಈ ಪ್ರತಾಪ್ ಒಂದು ಸಲ ಕಣ್ಣಿಟ್ಟ ಎನ್ನಲು ಎಂದೂ ಭವಿಷ್ಯದ ಬೆಟ್ಟವನ್ನಲ್ಲ.